ಈ ಸೊಪ್ಪಿಂದು ಒಂದು ರೆಸಿಪಿ ಕೇಳಿದ್ದೀರಾ ಸ್ನೇಹಿತರೆ? ಅಂಥ ಒಳ್ಳೆ ಸೂಪರಾಗಿರುವಂಥ ರೆಸಿಪಿ. ಬಸಳೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಮಾಡೋ ಅಂಥದ್ದು. ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ತುಂಬ ಜಾಸ್ತಿ ಇದೆ ಇದರಲ್ಲಿ. ಮತ್ತು ನಮ್ಮ ದೇಹಕ್ಕೆ ತಂಪು ಅಂತ ಕೂಡ ಹೇಳ್ತಾರೆ. ಬ್ಲಡ್ ಪ್ರೆಷರನ್ನು ಕೂಡ ಕಡಿಮೆ ಮಾಡುತ್ತೆ. ಬಸಳೆ ಸೊಪ್ಪಲ್ಲಿ ವಿಟಮಿನ್ ಎ ಪ್ರಮಾಣ ಜಾಸ್ತಿ ಇರುತ್ತೆ. ಮತ್ತು ನಮಗೇನಾದರೂ ಸೈಟ್ ಪ್ರಾಬ್ಲಮ್ ಇದೆ, ಕಣ್ಣಿನ ಪ್ರಾಬ್ಲಮ್ ಇದೆ ಅಂತಂದರೆ ಅದು ಕೂಡ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ಲಿಮಿಟೆಡ್ ಆಗಿ ಕರೆಕ್ಟಾಗಿ ಬಳಸೋದ್ರಿಂದ ಇದರಿಂದ ಬೆನಿಫಿಟ್ಸ್ ತುಂಬಾ ಇದೆ. ಈ ಒಂದು ಪಲ್ಯ ಅನ್ಬೋದು, Sabji ಅನ್ಬೋದು, ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣವಾ. ಇಲ್ಲಿ ಸುಮಾರು ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ತುಂಬ ಅಂದರೆ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಯಾವತ್ತೂ ಕೂಡ ಈ ರೀತಿಯಾಗಿ ಟ್ರೈ ಮಾಡಿರಲ್ಲ, ಒಂದು ಸಲ ಟ್ರೈ ಮಾಡಿ ಬಸಳೆ ಸೊಪ್ಪಿಂದು Sabji. ಸ್ವಲ್ಪ ಜೀರಿಗೆ, ಕಸೂರಿ ಮೆಥಿ ಕೂಡ ಹಾಕಿದ್ದೀನಿ, ಒಂದು ಒಳ್ಳೆ ಫ್ರ್ಯಾಗ್ರೆನ್ಸ್ ಬರುತ್ತೆ. ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಅದ್ರ ಜೊತೆನೇ ಹಿಂಗನ್ನು ಕೂಡ ಹಾಕ್ತಾ ಇದ್ದೀನಿ. ಹಿಂಗಿಂದ ಡೈಜೆಷನ್ ಪ್ರಾಬ್ಲಮ್ ಚೆನ್ನಾಗಾಗತ್ತೆ, ಗ್ಯಾಸ್ಟ್ರಿಕ್ ಸ್ವಲ್ಪ ಮಟ್ಟಕ್ಕೆ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹಿಂಗನ್ನು ಕೂಡ ಉಪಯೋಗಿಸ್ತೀನಿ. ಮತ್ತು ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ ಹಿಂಗು. ಈರುಳ್ಳಿ ನೋಡಿ ಆಲ್ಮೋಸ್ಟು ಫ್ರೈ ಆಗಿದೆ, ಒಂದು ಅರ್ಧ ಭಾಗ. ಒಂದು ಟೊಮ್ಯಾಟೊ ಹಾಕ್ತಾ ಇದ್ದೀನಿ. ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಆಗಲಿ. ಬಸಳೆ ಸೊಪ್ಪನ್ನು ಈ ಒಂದು ಮನೆ ಹತ್ರ ಒಂದು ಚಿಕ್ಕ ಪಾಟಲ್ಲಿ ಹಾಕೊಂಡ್ರು ಕೂಡ ಅದು ಬರುತ್ತೆ. ಅದಕ್ಕೇನು ಜಾಸ್ತಿ ಗೊಬ್ಬರ ಹಾಕಬೇಕು, ಮಣ್ಣು ಜಾಸ್ತಿ ಇರಬೇಕು, ಮರ ಥರ ಬೆಳೆಯುತ್ತೆ ಆ ಥರ ಏನೂ ಇಲ್ಲ ಸ್ನೇಹಿತರೆ. ಒಂದು ಚಿಕ್ಕದಾಗಿ ಒಂದು ಪಾಟ್ ಇದ್ದರೆ ಸಾಕು, ಅದ್ರ ಜೊತೆನೇ ಬೆಳ್ಕೊಂಡು ಬಿಡುತ್ತೆ. ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಅದೆಲ್ಲ ಒಂದು ರೌಂಡು ಮಿಕ್ಸ್ ಮಾಡೋಣ. ಅರಿಶಿಣ ಉಪ್ಪು ಎಲ್ಲ ಚೆನ್ನಾಗಿ ಈರುಳ್ಳಿ ಟೊಮ್ಯಾಟೊಗೆ ಹೊಂದ್ಕೊಳ್ಳೋ ಥರ. ನೋಡಿ ಈಗ ಆಲ್ಮೋಸ್ಟ್ ಇದು ಆಗಿದೆ. ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ರೆ ಬೇಗನೆ ಬೆಂದ್ಬಿಡುತ್ತೆ. ನೀವು ಯಾವುದೇ ಪಲ್ಯ ಮಾಡಬೇಕಾದ್ರೂ ಅಷ್ಟೇ ಓಪನ್ ಆಗಿ ಕುಕ್ಕರ್ ಇಲ್ದೇ ಮಾಡಬೇಕಾದ್ರೆ ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬೇಗ ಬೇಯುತ್ತೆ ಸ್ನೇಹಿತರೆ, ಆ ಒಂದು ಸ್ಟೀಮಲ್ಲಿ, ಹಬೆನಲ್ಲಿ. ನೋಡಿ ಈಗ ಆಲ್ಮೋಸ್ಟ್ ಬೆಂದಿದೆ. ಈ ಟೈಮ್ನಲ್ಲಿ ಇದಕ್ಕೆ ನಾನು ಸುಮಾರು ಒಂದು 20 ಎಲೆ ತೊಗೊಂಡಿದ್ದೀನಿ. ಅದನ್ನು ಫೈನ್ ಚಾಪ್ ಮಾಡಿ ಹಾಕ್ತಾಯಿದ್ದೀನಿ. ನೀಟಾಗಿ ನೀರಲ್ಲೆಲ್ಲ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಈ ಥರ ಎಲೆ ನೀವು ನೋಡಿರ್ತೀರೋ ಹೇಗೋ ಅಂದ್ಬಿಟ್ಟು ಒಂದು ಎಲೆ ಕೂಡ ನಾನು ತೋರಿಸ್ತಾ ಇದ್ದೀನಿ. ಬಸಳೆ ಸೊಪ್ಪು ಅಂತ ಹೇಳ್ಬಿಟ್ಟು ಹೆಸರು. ಆಚೆ ಮಾರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಮನೆ ಹತ್ರ ಅಥವಾ ಈ ತೋಟಗಳಲ್ಲಿ ಯಾರಾದರೂ ಅಕ್ಕಪಕ್ಕ ಒಂದು ಪಾಟಲ್ಲಿ ಕೂಡ ಅದನ್ನು ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಧನಿಯಾ ಬೀಜ ಬರುತ್ತೆ ಅಲ್ವಾ, ಅದನ್ನು ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ಪುಡಿ ಹಾಕಿಲ್ಲ, ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಹಾಕಿದ್ರೆ. ಆ ಒಂದು ಧನಿಯಾ ಫ್ಲೇವರ್ ಸಿಗ್ತಾ ಇರುತ್ತೆ ತಿನ್ನಬೇಕಾದ್ರೆ. ಆಹಾ, ಸಖತ್ತು ಟೇಸ್ಟಿಯಾಗಿರುತ್ತೆ.
ನೋಡಿ, ಹಾಕಿದ ತಕ್ಷಣ ಬೇಗನೆ ಫ್ರೈ ಆಗಿಬಿಡುತ್ತೆ ಬಸಳೆ ಸೊಪ್ಪು. ನಾನಿಲ್ಲಿ ಒಂದು 3 ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೆ, ಜಾಸ್ತಿ ಬೇಯಿಸಿರಲಿಲ್ಲ. ಜಾಸ್ತಿ ಬೇಯಿಸಿದ್ರೆ ಅದು ನಿಮಗೆ ಗೊತ್ತಿರೋ ಹಾಗೆ ಸ್ಮ್ಯಾಶ್ ಆಗಿಬಿಡುತ್ತೆ. ಒಂದು ಮುಕ್ಕಾಲು ಭಾಗ ಬೇಯಿಸ್ಕೊಂಡಿದ್ದೆ. ಬೇಯಿಸ್ಕೊಂಡಾದಮೇಲೆ ಅದನ್ನು ಈ ಥರ ಹಿಂಗೆ ಕ್ಯೂಬ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಏನು ಅಂದರೆ sabji ಮಸಾಲ ಅಂತ ಸಿಗುತ್ತೆ. ನಾನು ಆ sabji ಮಸಾಲಾನೇ ಹಾಕಿದ್ದೀನಿ. ಅದರಿಂದನೇ ಒಂದು ಸೂಪರ್ ಟೇಸ್ಟಿ ಆಗಿರುವಂಥ sabji ರೆಡಿಯಾಗಿತ್ತು. ಮಿಸ್ ಮಾಡದೆ ನೀವು ಕೂಡ ಆ ಒಂದು ಪೌಡರನ್ನು ಹಾಕಿ, sabji ಮಸಾಲ ಅಂತ ಸಿಕ್ಕೇ ಸಿಗುತ್ತೆ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಅದನ್ನು ತೊಗೊಂಡು ಬಂದು ಹಾಕಿ. ಈ ಥರ ಹಿಂಗೆ ಗ್ರೇವಿ ಇಲ್ದಲೇ ಡ್ರೈ ಆಗಿ ಮಾಡ್ತೀವಲ್ವ, ಈ ಥರದಕ್ಕೆಲ್ಲ ಆ sabji ಮಸಾಲ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಅದನ್ನೆಲ್ಲ ಹಾಕಿದ್ಮೇಲೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಆಲೂಗೆಡ್ಡೆ ಈ ರೀತಿಯಾಗಿ ಬೆಂದಿರಬೇಕಷ್ಟೇ. ನೀವು ಓಪನ್ ಆಗಿಯೇ ಬೇಯಿಸ್ಕೊಳ್ಳಿ, ನಾನು ಓಪನ್ ಆಗಿಯೇ ಬೇಯಿಸಿದೆ. ಇಲ್ಲಾಂದರೆ ನೀವು ಒಂದು ವಿಷಲ್ ಹಾಕಿಸ್ಬಿಟ್ಟು ಆ ಪ್ರೆಷರನ್ನು ಬೇಗ ಔಟ್ ಮಾಡಿಬಿಡಿ. ಸೊ ಆವಾಗ ಕರೆಕ್ಟಾಗಿ ಬೆಂದಿರುತ್ತೆ, ಸ್ಮ್ಯಾಶ್ ಆಗೋದಿಲ್ಲ, ಪೂರ್ತಿಯಾಗಿ ಬೇಯೋದಿಲ್ಲ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬಿಡೋಣ. ಚೆನ್ನಾಗಿ ಅದು sabji ಮಸಾಲ ಎಲ್ಲ ಹೊಂದ್ಕೊಂಡ್ಲಿ, ಆಲೂಗೆಡ್ಡೆಗೆ ಹಿಡೀಲಿ ಅಂತ. ನೀವು ಆಲೂಗೆಡ್ಡೆ ಬೇಯಿಸ್ಕೊಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳಿ ಸ್ನೇಹಿತರೆ. ಉಪ್ಪು ಹಾಕಿ ಬೇಯಿಸೋದ್ರಿಂದ ನಮಗೆ ಅವಾಗ ಸಪ್ಪೆ ಸಪ್ಪೆ ಅಂತ ಅನಿಸೋದಿಲ್ಲ. ನೋಡಿ, ಸಖತ್ತು ಟೇಸ್ಟಿಯಾಗಿರುವಂಥ ಸೂಪರಾಗಿರುವಂಥ ಬಸಳೆ ಸೊಪ್ಪಿನ sabji ರೆಡಿ ಆಯಿತು ಸ್ನೇಹಿತರೆ. ನಿಮಗೆ ಅನ್ನಿಸ್ತಾ ಇದೆಯಾ ಅದ್ರಲ್ಲಿ ಬಸಳೆ ಸೊಪ್ಪು ಇದೆ ಅಂತ? ಇದೇ ರೀತಿಯಾಗಿಯೇ ನಾವು ಮನೇಲಿ ಮಕ್ಕಳಿಗೆ ಬಸಳೆ ಸೊಪ್ಪಿನ ಮಾಡ್ತೀವಿ ಅಂದರೆ ಅಯ್ಯೋ ಅದನ್ನು ಯಾರು ತಿಂತಾರೆ ಅಂತ ರಾಗ ಎಳಿತಾರೆ. ಬಟ್ ಈ ರೀತಿಯಾಗಿ ಮಾಡಿಕೊಡಿ, ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಸೂಪರಾಗಿರುವಂಥ ಸೈಡ್ ಡಿಶ್ ಅಂತ ಹೇಳ್ಬೋದು. ಚಪಾತಿ ಜೊತೆ ಇನ್ನೂ ತುಂಬ ಚೆನ್ನಾಗಿತ್ತು, ಪೂರಿ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ. ರೊಟ್ಟಿ, ಅನ್ನ, ರಸಮು, ಮಜ್ಜಿಗೆ ಅನ್ನ ಯಾವುದಕ್ಕೆ ಬೇಕಾದ್ರೂ ನೀವು ಸೈಡ್ ಡಿಶ್ ಥರ ಯೂಸ್ ಮಾಡ್ಬೋದು, ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ರೆಸಿಪಿ ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡೋದನ್ನು ಮಾತ್ರ ಮರೀಲೇಬಾರ್ದು ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿದೆ. ನಾನೆಲ್ಲೂ ಕೂಡ ಯಾವ ಇಂಗ್ರೀಡಿಯೆಂಟನ್ನು ಕೂಡ ನಾನು ಸ್ಕಿಪ್ ಮಾಡಿಲ್ಲ. ನನ್ನ ಮನೆಯಲ್ಲಿ ಚಪಾತಿ ಜೊತೆ ಸರ್ವ್ ಮಾಡಿದೆ. ಚಪಾತಿ ಏನು ಆ ಥರ ಕಾಣ್ತಾ ಇದೆ ಅನ್ಬೋದು. ನಾನು ನುಗ್ಗೆ ಸೊಪ್ಪು ಒಣಗಿಸಿ ಮಾಡುವಂಥದ್ದು ಹೇಳ್ಕೊಟ್ಟಿದ್ದೆ. ಸೊ ನುಗ್ಗೆ ಸೊಪ್ಪು ಒಣಗಿರೋ ಅಂಥದ್ದನ್ನು ಹಾಕಿ ಚಪಾತಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ವೀಡಿಯೋನ ಒಂದ್ಸಲ ಚೆಕ್ ಮಾಡ್ಬೋದು, ನನ್ನ ಚಾನಲಲ್ಲಿ ಇದೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.